ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಿಕ್ಕಾಪಟ್ಟೆ ಸಂದೇಹಗಳಿರುತ್ತೆ ದೇವರ ಪೂಜೆ ಮಾಡುವಂತ ಸಂದರ್ಭದಲ್ಲಿ. ಅಂತವರೆಲ್ಲರೂ ಸಹ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಸ್ನಾನ ಮಾಡಿ ಅಡುಗೆ ಮಾಡ್ಬೇಕಾ ಅಥವಾ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಬಹುದಾ ಅಂತ ಕೇಳ್ತಾರೆ. ಆದ್ರೆ ಇವತ್ತಿಗೆ ಎಷ್ಟೋ ಜನ ಸ್ನಾನ ಮಾಡದೇನೆ ಬೆಳಗ್ಗೆ ಎದ್ದ ತಕ್ಷಣನೇ ಕೈಕಾಲು ಮುಖ ತೊಳ್ಕೊಂಡು ಅಡುಗೆ ಮನೆಗೆ ಹೋಗ್ಬಿಡ್ತಾರೆ. ಯಾಕಂದ್ರೆ ಹರಿಬರಿ ಜೀವನ, ಮಕ್ಕಳಿಗೆ ಇರ್ಬೋದು, ಅವರೇ ಕೆಲ್ಸಕ್ಕೆ ಹೋಗೋದಿರ್ಬಹುದು, ಅಥವಾ ಮನೇಲಿರ್ತಕ್ಕಂಥವ್ರಿಗೆಲ್ಲ ಸಮಯಕ್ಕೆ ಮಾಡ್ಕೊಡ್ಬೇಕು, ಅಥವಾ ಬೇರೆ ಎಲ್ಲ ಕೆಲಸ ಮಾಡ್ಬೇಕು ಅಂತ ಇಷ್ಟಪಟ್ಟು ಮಾಡ್ತಾ ಇರ್ತಾರೆ. ಅವ್ರಿಗೆ ಅಗ್ನಿಹೋತ್ರ ಅಂತಂದ್ರೆ ಗೊತ್ತಿರೋದಿಲ್ಲ. ಹೆಣ್ಮಕ್ಳು ಅಗ್ನಿಹೋತ್ರ ಮಾಡಬಹುದಾ ಅಂತ ಕೇಳ್ತಾ ಇರ್ತಾರೆ. ಹಿಂದಿನ ಕಾಲದಿಂದಲೂ ನೋಡಿ, ಹೆಣ್ಣು ಮಕ್ಳಿಗಿಂತ ಗಂಡಸರು ದೇವರ ಪೂಜೆ ಆಧ್ಯಾತ್ಮ ಅಂತ ಇರ್ತಿತ್ತು. ಹೆಣ್ಣು ಮಕ್ಳಿಗೆ ಇದ್ರ ಅವಶ್ಯಕತೆ ಇರ್ಲಿಲ್ಲ. ಅವ್ರ ಕೆಲಸ ಮಾಡೋದ್ರಲ್ಲಿ, ಅವ್ರ ಕರ್ತವ್ಯ ನಿಭಾಯಿಸೋದ್ರಲ್ಲಿ, ಅವ್ರ ದಿನನಿತ್ಯ ಅಡಿಗೆ ಮಾಡೋದ್ರಲ್ಲಿ ಪರಮಾತ್ಮನನ್ನ ಹೋಲಿಸ್ಕೊಂಡ್ಬಿಡ್ತಾ ಇದ್ರು. ಬೇರೆಯವರ ಸೇವೆ ಮಾಡೋದ್ರಲ್ಲಿ, ಕರ್ತವ್ಯವನ್ನ ನಿಭಾಯಿಸ್ತಕ್ಕಂಥದ್ರಲ್ಲಿ, ಶಾಂತವಾಗಿ ಮನೆಯ ಕುಟುಂಬವನ್ನ ನೋಡ್ಕೊಳ್ತಕ್ಕಂಥದ್ದೇ, ಗೌರವದಿಂದ ಕಾಣ್ತಕ್ಕಂಥದ್ದೇ, ಯಾರಿಗೇನ್ ಬೇಕೋ ಅದನ್ನ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದೇ ಹೆಣ್ಣಿಗಿರ್ತಕ್ಕಂತಹ ಒಂದು ಶಕ್ತಿ ಆಗಿತ್ತು. ಅಲ್ಲೇ ಪರಮಾತ್ಮ ಇರ್ತಿದ್ರು. ಅವ್ರ ತಲೆ ಸ್ನಾನ ಮಾಡೋದಾಗ್ಲಿ, ಅಥವಾ ಅಗ್ನಿಹೋತ್ರ ಮಾಡೋದಾಗ್ಲಿ, ದೇವ್ರ ಪೂಜೆ ಮಾಡೋದಾಗ್ಲಿ, ಗಂಟೆ ಬಾರ್ಸೋದಾಗ್ಲಿ, ದೀಪ ಹಚ್ಚೋದಾಗ್ಲಿ ಅವ್ರ ಕೆಲಸ ಆಗಿರ್ಲಿಲ್ಲ. ಅವ್ರ ಕುಟುಂಬವನ್ನ ರಕ್ಷಿಸ್ಬೇಕು, ನೋಡ್ಕೊಳ್ಬೇಕು, ಹೊಟ್ಟೆಪಾಡನ್ನ ನೋಡ್ಬೇಕು, ಹಾಗೆ ಎಲ್ಲರೂ ಬೇಕು ಬೇಡಗಳನ್ನ ನೋಡ್ಕೊಳ್ಬೇಕು, ಮನೇನ ಅಚ್ಚುಕಟ್ಟಾಗಿ ಇಟ್ಕೊಳ್ಬೇಕು, ಅಣಿ ಮಾಡ್ಕೊಡ್ಬೇಕು. ಗಂಡಸರು ಮಾಡ್ತಕ್ಕಂತಹ ಕೆಲಸಕ್ಕೆ ಇವರೆಲ್ಲ ಅಣಿ ಮಾಡ್ಕೊಡ್ಬೇಕು. ಆ ರೀತಿ ಮಾಡೋದ್ರಲ್ಲೇ ಅವರ ಶ್ರೇಯಸ್ಸು ಇರ್ತಿತ್ತು, ಅವರ ಪರಮಾತ್ಮನ ಕೃಪೆಗೆ ಒಳಗಾಗ್ತಾ ಇದ್ರು, ದೇವರು ಅಲ್ಲೇ ಒಲ್ದು ಬಿಡ್ತಾ ಇದ್ರು. ಅವ್ರಿಗೆ ಯಾವುದೇ ರೀತಿಯ ಶಾಪ ಆಗ್ಲಿ ದೋಷ ಆಗ್ಲಿ ಬರ್ತಿರ್ಲಿಲ್ಲ. ಆದ್ರೆ ಅಡುಗೆ ಮಾಡುವಂತಹ ವಿಚಾರದಲ್ಲಿ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಅಡುಗೆ ಮಾಡ್ಬೇಕು. ಯಾಕಂದ್ರೆ ಅಲ್ಲಿ ಒಲೆ ಹಚ್ಚೋಕ್ಕಿಂತ ಮುಂಚೆ, ಅಂದ್ರೆ ಸ್ಟವ್ ಹಚ್ಚೋಕ್ಕಿಂತ ಮುಂಚೆ ಅದಕ್ಕೆ ನಮಸ್ಕಾರವನ್ನ ಮಾಡಿ, ಅಲ್ಲಿ ಅಡುಗೆ ಪದಾರ್ಥಗಳನ್ನ ಮಾಡಿ ಅದನ್ನ ದೇವರಿಗೆ ನಿವೇದನೆ ಮಾಡಿ ನಂತರ ಅದನ್ನೇ ಪ್ರಸಾದವಾಗಿ ಎಲ್ಲರಿಗೂ ಕೊಟ್ಟಾಗ ಪರಮಾತ್ಮನ ಕೃಪೆ ಅಲ್ಲಿರುತ್ತೆ, ಮನೆಯೇ ದೇವಾಲಯ ಆಗಿರುತ್ತೆ. ಮನಸ್ಸಿನಲ್ಲೇ ಪರಮಾತ್ಮ ಇರೋದ್ರಿಂದ ಬೇರೆ ಯಾವ ಒಂದು ದೋಷವೂ ಬರ್ತಾ ಇರ್ಲಿಲ್ಲ. ಈಗ ಅದು ಮಾಡದೇ ಇರೋದ್ರಿಂದ ಇಷ್ಟೆಲ್ಲ ಸಂದೇಹಗಳು ಬರ್ತಾ ಇರುತ್ತೆ. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ಅಡುಗೆ ಮಾಡೋದು ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೇದು, ಆಧ್ಯಾತ್ಮಿಕ ದೃಷ್ಟಿಯಿಂದನೂ ಒಳ್ಳೇದು. ಹಾಗೆ ಯಾವುದೇ ರೀತಿಯ ತೊಂದರೆಗಳು ಬರೋದಿಲ್ಲ. ತೊಂದರೆಗಳು ಬಂದ್ರೂ ಅದನ್ನ ಕಂಟ್ರೋಲ್ ಮಾಡುವಂತಹ ಒಂದು ಶಕ್ತಿ ಹೆಣ್ಣಿಗೆ ಇದ್ದೇ ಇರುತ್ತೆ. ಈ ಒಂದು ಕೆಲಸವನ್ನು ಅವರು ಶುದ್ಧವಾಗಿ ಮಾಡ್ಬೇಕು. ಬೆಳಗ್ಗೆ ಎದ್ದು ಶುಚಿರ್ಭೂತರಾಗಿ ಸ್ನಾನ ಮಾಡಿ ಆಮೇಲೆ ಮಿಕ್ಕ ಕೆಲಸಗಳನ್ನ ಮಾಡ್ಬೇಕು. ತುಂಬಾ ಜನಕ್ಕೆ ಫ್ರೆಶ್ ಆಗಿರ್ಬೇಕು, ಎಲ್ಲ ಕೆಲಸ ಮಾಡ್ಬಿಟ್ಟು, ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲ ಮಾಡ್ಬಿಟ್ಟು ಆಮೇಲೆ 11 ಗಂಟೆಗೂ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಕ್ ಹೋಗ್ತಾರೆ. ಅಷ್ಟೊತ್ತಿಗಾಗ್ಲಿ ತಿಂಡಿನೂ ತಿಂದ್ಬಿಟ್ಟು ಆಮೇಲೆ ಸ್ನಾನ ಮಾಡ್ತಾರೆ. ಈ ತಿಂಡಿ ತಿಂದು ಸ್ನಾನ ಮಾಡೋದು ಅದು ಅನಾರೋಗ್ಯಕ್ಕೆ ಕಾರಣ, ಮತ್ತೆ ಮನೇಲಿರ್ತಕ್ಕಂತಹ ತಾಪತ್ರಯಗಳಿಗೆ ಅದೇ ಕಾರಣ ಆಗುತ್ತೆ. ಎಷ್ಟೇ ದುಡಿದ್ರು ಏನೇ ಆಗ್ತಾ ಇದ್ರು ತೊಂದರೆಗಳು ಕಟ್ಟಿಟ್ಟ ಬುತ್ತಿಯ ಮನೆಯಲ್ಲಿ.
ಅವ್ರಿಗೆ ಯಾರಿಗೂ ಆಗ್ತಾ ಇಲ್ಲ, ನಾವು ಮಾಡಿದ್ರೆ ನಮಗಾಗುತ್ತಾ ಅಂತಂದ್ರೆ ಬೇರೆಯವ್ರ ವಿಚಾರ ಬೇಡ, ನಿಮ್ಮ ನಿಮ್ಮ ವಿಚಾರವನ್ನ ಮಾಡಿ. ನಿಮ್ಮ ಮನೆಯಲ್ಲಿ ಯಾವ ಒಂದು ಕಷ್ಟವನ್ನ ನೀಗಿಸ್ಕೊಳ್ಬೇಕು, ಏನು ಮಾಡಿದ್ರೆ ಒಳ್ಳೇದಾಗುತ್ತೆ, ಸ್ವಲ್ಪ ಒಂದು 10-15 ನಿಮಿಷ ಬೇಗ ಎದ್ದು ಸ್ನಾನ ಮಾಡಿ ಒಳ್ಳೆ ಒಗೆದಿರುವಂಥ ಬಟ್ಟೆನ ಹಾಕೊಂಡು ದೇವ್ರಿಗೆ ಒಂದು ದೀಪ ಹಚ್ಚಿಬಿಟ್ಟು ಆಮೇಲೆ ಅಡುಗೆ ಮನೆಗೆ ಹೋಗಿ ಏನು ಸ್ತೋತ್ರ ಎಲ್ಲ ಮಾಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ತುಳಸಿ ಕಟ್ಟೆ ಮುಂದೆ ಒಂದು ದೀಪವನ್ನು ಹಚ್ಚಿ ನಮಸ್ಕಾರವನ್ನು ಮಾಡ್ತಾ, ಸೂರ್ಯನಿಗೆ ನಮಸ್ಕಾರವನ್ನು ಮಾಡ್ತಾ, ಇನ್ನು ಅಡುಗೆ ಮಾಡ್ತಾ ಮಾಡ್ತಾ ಮಂತ್ರಗಳನ್ನ ಹೇಳ್ಕೊಳ್ಳಿ ಬಂದ್ರೆ ಜಪವನ್ನ ಮಾಡ್ಕೊಳ್ಬಹುದು. ಮಿಕ್ಕಿದ್ದು ಮನೆ ಗಂಡಸರು ಮಾಡ್ತಾರೆ, ಆದ್ರೆ ಗಂಡಸರು ಮನೆಯಲ್ಲಿ ಪೂಜೆ ಮಾಡಲ್ಲ, ನಾವೇ ಮಾಡ್ಬೇಕು ಅನ್ನೋದಾದ್ರೆ ಈಗ ದೀಪ ಹಚ್ಚೋದಾಗಿದೆ, ನಾಮ ಜಪವನ್ನ ಮಾಡ್ತಾ ಮಾಡ್ತಾ ಅಡುಗೆಯನ್ನ ಮಾಡಿ ಬೇಕು ಬೇಡಗಳನ್ನ ಗಮನಿಸ್ಕೊಳ್ತಾ ಅವರ ಯೋಗಕ್ಷೇಮವನ್ನ ಬಯಸ್ತಾ ನಂತರ ಕೂತ್ಕೊಂಡು ದೇವರ ಮುಂದೆ ಬರ್ತಕ್ಕಂತಹ ಒಂದು ಸ್ತೋತ್ರಗಳನ್ನ ಪಾರಾಯಣ ಮಾಡಬಹುದು. ತುಂಬಾ ಜನ ಎದುರಲ್ಲೂ ಕೇಳ್ತಾರೆ, ಸ್ನಾನ ಎಲ್ಲ ಮಾಡಿದ್ಮೇಲೆ ಬಟ್ಟೆಯನ್ನ ಒಗಿಬಹುದಾ ಅಂತಾನು ಕೇಳ್ತಾರೆ. ನೋಡಿ, ಭಗವಂತ ಕರ್ತವ್ಯವನ್ನ ಮಾಡಿ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಸುಮ್ಮನೆ ಇಲ್ಲ ಸಲ್ಲದ ಒಂದು ಆಲೋಚನೆಯನ್ನ ಮಾಡ್ತಾ ತಲೆಯನ್ನ ಕೆಡಿಸ್ಕೊಳ್ತಾ ಮನೇಲಿರ್ತಕ್ಕಂಥ ಕೆಲಸಗಳಲ್ಲಿ ಈ ತರ ಒಂದೊಂದು ತಪ್ಪನ್ನ ಹುಡುಕ್ತಾ ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ನಿಮಗ್ ನೀವೇ ಮಾಡ್ಕೊಳ್ತಾ ಬರ್ತಾ ಇದ್ರೆ ಮನೇಲಿ ಕೆಲಸಗಳು ಸರಿಯಾಗಲ್ಲ, ಭಗವಂತನ ಒಂದು ಕೃಪೆಗೂ ಒಳಗಾಗೋದಿಲ್ಲ, ಬರೀ ಗೊಂದಲದಲ್ಲೇ ಜೀವನ ಮುಗ್ದೋಗ್ತಾ ಇರುತ್ತೆ. ಮನಸ್ಸು ಶುದ್ಧವಾಗಿದೆ. ಈಗ ಬೆಳಗ್ಗೆ ಸ್ನಾನ ಮಾಡಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿರ್ತೀರಾ, ಇನ್ನು ಸಂಜೆ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪ ಹಚ್ತೀವಿ ಅಂದಮೇಲೆ ಮಧ್ಯದಲ್ಲಿರ್ತಕ್ಕಂಥ ಕೆಲಸ, ಮನೆ ಗುಡ್ಸೋದು, ಒರೆಸೋದು, ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಕೆಲಸದವ್ರಿಲ್ಲ ಅಂತಂದ್ರೆ ಎಲ್ಲರೂ ಅವ್ರವರೇ ಮಾಡ್ಕೊಳ್ಬೇಕು. ಎಷ್ಟು ಜನರ ಮನೇಲಿ ಕೆಲಸದವ್ರು ಇರ್ತಾರೆ ಹೇಳಿ, ಅವ್ರವರೇ ಮಾಡ್ಕೊಳ್ಬೇಕಾಗಿರೋದ್ರಿಂದ ಬೇರೆ ಚಿಂತೆ ಮಾಡದೆ, ಅನುಮಾನ ಗೊಂದಲಕ್ಕೆ ಎಡೆ ಮಾಡ್ಕೊಡದೆ ಶುದ್ಧವಾದ ಮನಸ್ಸಿನಿಂದ ಎಲ್ಲ ಕೆಲಸವನ್ನು ನಿಭಾಯಿಸಿ ಪರಮಾತ್ಮ ಅಲ್ಲೇ ಇರ್ತಾನೆ. ನಾವು ಮಾಡೋ ಕೆಲಸ ಶುದ್ಧವಾಗಿದ್ದು ಅದು ನಮ್ಮ ಕೆಲಸ, ನಮ್ಮ ಕರ್ತವ್ಯ, ನಮ್ಮ ಮನೆ, ನಮ್ಮದೇ ಜವಾಬ್ದಾರಿ ಇದೆಲ್ಲ ಮಾಡ್ತಕ್ಕಂಥದ್ದು. ಆದ್ರೆ ಇದು ಮಾಡುವಾಗ ನಾವು ನಾಮ ಜಪ ಮಾಡ್ಕೊಂಡು ಮಾಡ್ತೀವಿ, ಒಳ್ಳೇದನ್ನ ಆಲೋಚನೆ ಮಾಡ್ಕೊಂಡು ಮಾಡ್ತೀವಿ, ಎಲ್ಲರಿಗೂ ಒಳ್ಳೇದನ್ನೇ ಬಯಸಿ ಮಾಡ್ತಾ ಇದೀವಿ ಅಂತಂದಾಗ ದೇಹನೂ ಶುದ್ಧವಾಗಿರುತ್ತೆ, ಮನಸ್ಸು ಶುದ್ಧವಾಗಿರುತ್ತೆ. ಅದು ಇಲ್ಲ ಸಲ್ಲದ ಕಲ್ಮಶದ ಮಾತುಗಳು, ಅನಾಚಾರದ ಮಾತುಗಳು, ಬೇರೆಯವ್ರನ್ನ ತೆಗಳುವಂತಹ ಮಾತುಗಳು, ನೆಗೆಟಿವ್ ಮಾತುಗಳು ಬರೋದು ಬೇಡ. ಪ್ರತಿ ಕೆಲಸ ಮಾಡುವಾಗ್ಲೂ ಸಹ ಒಳ್ಳೇದಾಗುತ್ತೆ ಒಳ್ಳೇದಾಗುತ್ತೆ ಅನ್ಕೊಂಡ್ ಮಾಡಿ. ನೀವೇನ್ ಮಾಡಿದ್ರು ಅದು ಒಳ್ಳೇದೇ ಆಗುತ್ತೆ. ಅದೇ ಮಾಡುವಂತಹ ಆಲೋಚನೆಯಲ್ಲಿ ಶುದ್ಧತೆ ಇರ್ಬೇಕಾಗುತ್ತೆ. ಎಲ್ಲರ ಹತ್ರನೂ ಎಲ್ಲ ಸೌಕರ್ಯಗಳು ಇರೋದಿಲ್ಲ. ಆ ಮನೆಯಲ್ಲಿರ್ತಕ್ಕಂಥ ಕೆಲವೊಂದು ನಿಯಮಗಳು, ಪದ್ಧತಿಗಳು ಅಥವಾ ಆ ಮನೆಗೆ ಸಂಬಂಧಪಟ್ಟಂತಹ ಅವ್ರು ಅಡ್ಜಸ್ಟ್ ಆಗ್ಲೇಬೇಕಾಗುತ್ತೆ. ಅವ್ರವ್ರಿಗಿರ್ತಕ್ಕಂತಹ ಯೋಗದಲ್ಲಿ ಅವ್ರವ್ರು ಬದುಕ್ಬೇಕಾಗುತ್ತೆ. ಎಲ್ಲಾ ಫೆಸಿಲಿಟಿ ಇದ್ದು ಮಾಡೋರ್ಗೆ ಒಂದು ತರ, ಏನು ಇಲ್ಲದೆ ಇರೋರು ಎಷ್ಟು ಪ್ರಪಂಚದಲ್ಲಿ ಎಷ್ಟು ಜನ ಇರೋರು. ಮನೆ ಚಿಕ್ಕದಾಗಿರುತ್ತೆ, ಕೆಲ್ಸಗಳು ಅವರೇ ಮಾಡ್ಕೊಬೇಕಾಗುತ್ತೆ, ಎಲ್ಲಾ ಪದ್ಧತಿಗಳನ್ನ ಅನುಸರಿಸ್ಕೊಂಡ್ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಈ ದೇವರ ಪೂಜೆ ಅನ್ನೋದ್ರಲ್ಲಿ ತುಂಬಾ ಗೊಂದಲಗಳನ್ನ ಇಟ್ಕೊಂಡ್ಬಿಡ್ತಾರೆ. ಇಲ್ಲ, ಹಿಂದಿನ ಕಾಲಕ್ಕೆ ಹೋಗಿ ನೋಡಿದ್ರೆ ಎಲ್ಲರೂ ಶಾಂತವಾಗಿ ಎಷ್ಟು ಚೆನ್ನಾಗಿ ಮಾಡ್ಕೊಳ್ತಾ ಇದ್ರು, ಹಿರಿಯರು ಹೇಳಿರೋ ತರ ಮಾಡ್ತಾ ಇದ್ರು. ಈಗ ಮನಸ್ಸೊಂದು ಶುದ್ಧವಾಗಿ ಇಟ್ಕೊಂಡ್ರೆ ದೇಹವನ್ನ ಸ್ನಾನ ಮಾಡಿ ಅದೆಲ್ಲ ಮಾಡಕ್ ಹೋದ್ರೆ ಖಂಡಿತ ಒಳ್ಳೇದೇ ಆಗುತ್ತೆ. ಯಾವ ಗೊಂದಲಗಳು ಬೇಡ. ಯಾವ ಸಮಯದಲ್ಲಿ ಬೇಕಾದ್ರೂ ಭಗವಂತನ ಕೃಪೆಗೆ ಒಳಗಾಗಬಹುದು. ನಿಷ್ಠೆಯಿಂದ, ಶ್ರದ್ಧೆಯಿಂದ, ಮೋಸವಿಲ್ಲದೆ, ಸುಳ್ಳಿಲ್ಲದೆ, ಇನ್ನೊಬ್ಬರಿಗೆ ಅಪಚಾರ ಮಾಡದೆ, ತೊಂದರೆ ಮಾಡದೆ, ಕ್ಷುಲ್ಲಕ ಆಲೋಚನೆ, ನೀಚ ಬುದ್ಧಿಗಳು ಇಲ್ಲ ಅಂತಂದ್ರೆ, ಬೇರೆಯವ್ರನ್ನ ಆಡ್ಕೊಂಡಿಲ್ಲ ಅಂತಂದ್ರೆ, ಗಾಸಿಪ್ ಮಾಡ್ಲಿಲ್ಲ ಅಂತಂದ್ರೆ ಅದೇ ಪರಮಾತ್ಮನ ಸೇವೆ. ದೇವರ ನಾಮವನ್ನ ಹಾಡ್ತಾ, ಜಪವನ್ನ ಮಾಡ್ತಾ, ನಾಮ ಜಪವನ್ನು ಮಾಡ್ತಾ, ಸಂಕೀರ್ತನೆಯನ್ನ ಮಾಡ್ತಾ, ಒಳ್ಳೇದ ಆಲೋಚನೆ ಮಾಡ್ತಾ ಇದ್ರೆ ಅದಕ್ಕಿಂತ ದೊಡ್ಡ ಪೂಜೆ ಇನ್ನೊಂದು ಬೇಕಾಗಿಲ್ಲ. ಇಲ್ಲೂ ಇನ್ನೊಂದು ಅನುಮಾನ ಬರುತ್ತೆ, ಮನೆ ಗುಡ್ಸಲ್ಲ, ಒರ್ಸಿರೋದಿಲ್ಲ, ಪೂಜೆ ಮಾಡ್ಬೋದಾ ಅಂತ. ಅದೆಲ್ಲ ನಿಧಾನಕ್ಕೆ ಮಾಡ್ಕೊಳ್ಳಿ. ಬೆಳಗ್ಗೆ ಎದ್ದು ರಂಗೋಲಿ ಬಾಗಿಲನ್ನ ಗುಡಿಸಿ ಹೊಸಲನ್ನ ಒರೆಸ್ಕೊಂಡು ಅಲ್ಲಿ ನೀರನ್ನ ಹಾಕಿ ರಂಗೋಲಿ ಹಾಕಿ ದೇವ್ರ ಮನೆ ಸ್ವಚ್ಛ ಮಾಡ್ಕೊಂಡು ಅಲ್ಲಿ ದೀಪ ಹಚ್ಚಿ ರಾತ್ರಿನೇ ಆದಷ್ಟು ಸ್ವಲ್ಪ ದೇವ್ರ ಮನೆ ಸ್ವಚ್ಛ ಮಾಡಿ ಮಲಗಿದ್ರೆ ಬೆಳಗ್ಗೆ ಬೇಗ ಕೆಲಸಗಳಾಗುತ್ತೆ. ನಿರಾತಂಕವಾಗಿ ಎಲ್ಲವನ್ನ ಮಾಡ್ಕೊಳ್ಬೋದು. ಆಮೇಲೆ ಮಿಕ್ಕಿದ್ದು ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು, ಎಲ್ಲರೂ ಮಲಗಿರ್ಬೇಕಾದ್ರೆ ಪೂಜೆ ಮಾಡಬಹುದಾ ಅಂತ ಪ್ರಶ್ನೆ ಬರುತ್ತೆ. ನೋಡಿ, ಅವರವರ ಜೀವನ ಶೈಲಿ ಅವರವರದು. ಎಲ್ಲಾರು ಎದ್ದ ಮೇಲೆ ಮಾಡ್ತೀವಿ ಅಂತಂದ್ರೆ ಅವರ ನಿಮ್ಗೆ ಸಮಯ ಇಲ್ಲದೆ ಇರಬಹುದು. ಯಾರು ಹೇಗಿರ್ತಾರೋ ಅವ್ರಿಗಾಗೆ ಒಳ್ಳೇದಾಗ್ಲಿ. ಎಲ್ಲದ್ರಲ್ಲೂ ತಪ್ಪು ಹುಡ್ಕೊಂಡು ಅನುಮಾನ ಪಟ್ಕೊಂಡು ಎಲ್ಲಾರ್ಗೂ ಹಿಂಗ್ ಮಾಡಿದ್ದಕ್ಕೆ ಹಿಂಗಾಯ್ತು ಅಂತ ಭಯ ಪಟ್ಕೊಂಡು ಏನೂ ಮಾಡಕ್ಕಾಗೋದಿಲ್ಲ. ದೇವರ ಪೂಜೆ ಮಾಡಿ ಅಡಿಗೆ ಮಾಡಿ ಎಲ್ಲರೂ ಎದ್ದು ಆಮೇಲೆ ಅವ್ರವ್ರ ಕೆಲಸಗಳನ್ನ ಅವ್ರವ್ರು ನೋಡ್ತಾರೆ. ನಿಮ್ಮ ಡ್ಯೂಟಿ ನೀವು ಆಶೀರ್ವಾದ ಮಾಡೋದು, ಚೆನ್ನಾಗಿ ಆಗ್ಬೇಕು ಅಂತ ಅನ್ಕೊಳ್ಳೋದು. ನಾನು ಹೇಳೋ ತರನೇ ಮುಂದೆ ಅವರು ಎದ್ದು ಅವ್ರವ್ರ ಕೆಲಸಗಳನ್ನ ಮಾಡ್ಕೊಂತಾರೆ ಅಂತ ಅನ್ಕೊಳೋದು. ಪಾಸಿಟಿವ್ ಆಗಿ ಯೋಚನೆ ಮಾಡಿ. ಒಂದಷ್ಟು ದಿನ ಆದ್ಮೇಲೆ ಅವರೇ ಬದಲಾಗ್ಬಿಡ್ತಾರೆ. ಎಲ್ಲರೂ ನಿಮ್ಮ ಸಮಯಕ್ಕೆ ಎದ್ದೋಳ್ತಾರೆ. ಅಕಸ್ಮಾತ್ ಎದ್ದಿಲ್ಲ ಅಂದ್ರೂ ಅದಕ್ಕೇನು ಬೇಜಾರು ಮಾಡ್ಕೊಂಬೇಡಿ. ಅವ್ರಿಗೂ ಒಂದು ಜವಾಬ್ದಾರಿ ಅಂತ ಬಂದಾಗ ಅವರು ಆ ರೀತಿ ವರ್ತಿಸ್ತಾರೆ. ಇಲ್ಲ ಅಂದ್ರೆ ಅವ್ರಿಷ್ಟ, ಅವ್ರ ಜೀವನ ಶೈಲಿ. ನೀವು ಮಾಡೋದನ್ನ ನಿಲ್ಲಿಸ್ಬೇಡಿ. ಅಟ್ಲೀಸ್ಟ್ ನಿಮ್ಮ ಮನೆಗೆ ನೀವು ಒಳ್ಳೇದ್ ಮಾಡಿ, ನಿಮಗ್ ನೀವು ಒಳ್ಳೇದ್ ಮಾಡ್ಕೊಂತ ಇರ್ತೀರಾ. ಯಾವುದಕ್ಕೂ ಅನಗತ್ಯವಾಗಿ ಚಿಂತೆ ಮಾಡ್ಬೇಡಿ. ಏನ್ ಮಾಡ್ತೀರಾ ಅದ್ರಲ್ಲಿ ಒಳ್ಳೇದಾಗ್ತಾ ಇದೆ ಅಂತ ಬಯಸಿ, ಒಳ್ಳೇದಾಗೇ ಆಗುತ್ತೆ. ಒಳ್ಳೇದಾಗೋ ರೀತಿನಲ್ಲಿ ಪ್ರಕೃತಿ ಎಲ್ಲವನ್ನ ಹೊಂದಿಸುತ್ತೆ.